ಗ್ರಾಮದ ಶ್ರೀಮತಿ ಮೀನಾ ಹಾಗೂ ಶಂಕರ್ ದಂಪತಿಗಳ ಹೆಮ್ಮೆಯ ಸುಪುತ್ರರಾದ ಇವರು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಮುಂಡ್ಕೂರಿನಲ್ಲಿ ಪೂರೈಸಿ ಪದವಿ ಪೂರ್ವ ವಿದ್ಯಾಭ್ಯಾಸವನ್ನು ಮುಂಬೈನ ಕೆ ಬಿ ಎಸ್ ಕಾಲೇಜಿನಲ್ಲಿ ಪೂರ್ವ ಪೂರ್ಣಗೊಳಿಸಿ ತಾನೋರ್ವ ನ್ಯಾಯವಾದಿ ಆಗಬೇಕೆಂಬ ಛಲದಿಂದ ನವಿ ಮುಂಬೈನಲ್ಲಿ ಮುಂಬೈ ಯೂನಿವರ್ಸಿಟಿಯ ಎಂ ಜಿ ಎಂ ಕಾಲೇಜಿನ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಛಲಬಿಡದ ತ್ರಿಕ ತ್ರಿವಿಕ್ರಮನಂತೆ ಕಠಿಣ ಪರಿಶ್ರಮದಿಂದ ಪೂರೈಸಿ ನ್ಯಾಯವಾದಿಯಾದರು. ಆರಂಭಿಕ ದಿನಗಳಲ್ಲಿ ಮುಂಬೈನ ಪ್ರತಿಷ್ಠಿತ ಕಾನೂನು ಸಂಸ್ಥೆಯಲ್ಲಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ ಇವರು ಕಳೆದ ಹದಿಮೂರು ವರ್ಷದಲ್ಲಿ ಹದಿಮೂರು ವರ್ಷಗಳಿಂದ ಕೃಷ್ಣನಗರಿ ಉಡುಪಿಯಲ್ಲಿ ತಮ್ಮದೇ ಸ್ವಂತ ಸಂಸ್ಥೆಯಾದ ಲೀಗಲ್ ಚೇಂಬರನ್ನು ಪ್ರಾರಂಭಿಸಿ ಪ್ರಸ್ತುತ ಮಂಗಳೂರು ಮತ್ತು ಬೆಂಗಳೂರಿನಲ್ಲಿಯೂ ತಮ್ಮ ಕಾರ್ಯವ್ಯಾಪ್ತಿಯನ್ನು ಯಶಸ್ವಿಯಾಗಿ ವಿಸ್ತರಿಸಿ ಸೇವೆಯನ್ನು ನೀಡುತ್ತಾ ಬರುತ್ತಿರುತ್ತಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಸಮಾಜದೆಡೆಗೆ ಇವರ ಕಾಳಜಿ, ವಿದ್ಯಾರ್ಜನೆಯ ಫಲ ವೈಯಕ್ತಿಕವಾಗಿರದೆ ಸಮಾಜಮುಖಿಯೂ ಆಗಿರಬೇಕು ಎಂಬ ಹಂಬಲದೊಂದಿಗೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಜೆ ಸಿ ಐ ಮುಂಡ್ಕೂರು ಭಾರ್ಗವ ಘಟಕದ ಸಾಮಾನ್ಯ ಸದಸ್ಯರಾಗಿ ಜೆ ಸಿ ಆಂದೋಲನಕ್ಕೆ ತಾವು ವಿವಿ ಬಂದು ತಾವು ವಿವಿಧ ಹುದ್ದೆಗಳನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸಿ ಯಶಸ್ವಿಯಾಗಿ ನಿಭಾಯಿಸುವುದರೊಂದಿಗೆ ಎರಡು ಸಾವಿರದ ಹದಿನಾರರಲ್ಲಿ ಘಟಕಾಧ್ಯಕ್ಷರಾಗಿ ಹಲವಾರು ವಲಯ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದೀರಿ. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ವಲಯಾಧಿಕಾರಿಯಾಗಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಲಯ ಉಪಾಧ್ಯಕ್ಷರಾಗಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಲಯ ಸಂಸದೀಯ ನಡವಳಿಯ ಅಧಿಕಾರಿಯಾಗಿ ತಮ್ಮ ಅನುಭವದ ಜೋಳಿಗೆಯನ್ನು ತುಂಬಿಸಿಕೊಂಡ ಇವರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಜೆ ಸಿ ಐ ಭಾರತದ ರಾಷ್ಟ್ರೀಯ ಸಂಯೋಜಕರಾಗಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಇವರದು. ಅತ್ಯುತ್ತಮ ವಲಯ ತರಬೇತುದಾರರಾಗಿರುವ ಇವರು ಕಾನೂನು ಮಾಹಿತಿ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಜೆಸಿ ಆಂದೋಲನದಲ್ಲಿ ಹಲವಾರು ವರ್ಷಗಳ ಅಗಾಧವಾದ ಅನುಭವವನ್ನು ಅನುಭವದೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಲಯಾಧ್ಯಕ್ಷರಾಗಿ ಮೂಡಿಬಂದ ಇವರು ಜೆ ಸಿ ಐ ವಲಯ ಹದಿನೈದರ ಚುಕ್ಕಾಣಿ ಹಿಡಿದು ಹಲವಾರು ಕುತೂಹಲಕರ ಹೆಜ್ಜೆಯನ್ನಿರಿಸುತ್ತಾ ವಲಯವನ್ನು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೆಸುತ್ತಿದ್ದಾರೆ. ಇವರ ಇವರ ಬಾಳ ಪ್ರಯಾಣದಲ್ಲಿ ಜೆ ಸಿ ರಾಜೇಶ್ವರಿ ಅವರನ್ನು ವಿವಾಹವಾಗಿ ಮುದ್ದಿನ ಮಗಳು ಅವನಿ ಗಿರೀಶ್ ಅವರೊಂದಿಗಿನ ಸುಖ ಸಂಸಾರ, ಖಡಕ್ ನ್ಯಾಯವಾದಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರುವಂಥ J C Girish S P sir ನಿಮ್ಮದು. ನಿಮ್ಮ ಮುಂದಿನ ಜೀವನ ಯಶಸ್ಸಿನ ಉತ್ತುಂಗಕ್ಕೇರಲಿ ಎಂಬ ಆಶಯದೊಂದಿಗೆ ಈ ಸನ್ಮಾನ ಪತ್ರವನ್ನು ತಮಗೆ ನೀಡಿ ಗೌರವಿಸುತ್ತಿದ್ದೇನೆ. ಬೆಳ್ಮಣ್ ಜೆ ಸಿ ಐನ ಎಲ್ಲ ಪೂರ್ವಾಧ್ಯಕ್ಷರು ವೇದಿಕೆಯಲ್ಲಿ ನಿಂತು, ವೇದಿಕೆಯಲ್ಲಿರುವಂಥ ಅಧ್ಯಕ್ಷರು, ಅತಿಥಿ ಗಣ್ಯರು ಮುಂದೆ ನಿಂತು ವಲಯಾಧ್ಯಕ್ಷರನ್ನು ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಬೆಳ್ಮಣ್ ಜೆ ಸಿ ಐ ಘಟಕದ ಎಲ್ಲ ಪೂರ್ವಾಧ್ಯಕ್ಷರುಗಳು ಕೂಡ ವೇದಿಕೆಗೆ ಆಗಮಿಸಬೇಕು.